ನಾವಿವತ್ತು ರಿವ್ಯೂ ಮಾಡ್ತಾ ಇರೋದು the brand new Himalayan 450.
ಎಷ್ಟು ಗುರು ಡೇಟು?
ಇವತ್ತು 11.
11th? ಹಾಂ, 11th, May 11th. So ಈ ವಿಡಿಯೋ ರೆಕಾರ್ಡ್ ಮಾಡ್ತಾ ಇರೋದು. ಆ ಕಡೆ ಬಂದು ನೀರು ಗೀರು ಕುಡ್ಕೊಂಡು ಸ್ನಾನ ಮಾಡ್ಕೊಂಡು ಹೋಗ್ತಾ ಇದ್ವು. ಹಾಂ, ಅದನ್ನು ಕೂಡ ಹಾಕ್ತೀನಿ ನೋಡಿ. ಮದ ಬಂದ್ಬಿಟ್ಟಿತ್ತು ಆ ಆನೆಗೆ. ಅಲ್ಲಿ ಏನೋ ಮರಕ್ಕೋಗಿ ಏನೋ ತಿಂದು ಕಿತ್ತಾಕ್ತಾ ಇತ್ತು. ಆವಾಗ ಮಾವುತರು ಮತ್ತು ಅದನ್ನು ಮೇಂಟೈನ್ ಮಾಡೋರು ಕಾಮ್ ಡೌನ್ ಮಾಡಿ ಮತ್ತೆ ಕರ್ಕೊಂಡು ಹೋದ್ರು. ಇದು ಫಸ್ಟ್ ವಿಡಿಯೋ ಆಗಿರೋದ್ರಿಂದ ನನಗೆ ಎಕ್ಸ್ಪೀರಿಯನ್ಸೇ ಇಲ್ಲ, ಫ್ರೆಶರ್ ನಾನು ಈ ಒಂದು ಫೀಲ್ಡ್ಗೆ. ಈ ಗಾಡಿಗೆ ಮಾತ್ರ ಪಕ್ಕ ಸೂಟ್ ಆಗುತ್ತೆ ಈ ಕವರು. ಈ ಕವರ್ ತಗೊಂಡು ಆ ಹಿಮಾಲಯನ್ಗೆ ಹಾಕೋರಲ್ಲ. ಅರಣ್ಯ ತನಿಖಾ ಠಾಣೆ ಒಂಡ್ರಬಾಳು. ಸೊ ಕೆಗೋಡಿ ವನ್ಯಜೀವಿ ವಲಯ, BRT ಹುಲಿ ಸಂರಕ್ಷಿತ ಪ್ರದೇಶ. ಇದಾ ಸ್ವಸ್ತಿಕ್ಕು, ಎಲ್ಲೊಂದು ಗಣೇಶ, ಎಲ್ಲೊಂದು ಸ್ವಸ್ತಿಕ್. ಆಕ್ಚುಲಿ ಕ್ರೇಜಿ ಏನಂದ್ರೆ ಈ ಗಾಡಿ ಬಂದು ಹಿಮಾಲಯನು, ಇದಕ್ಕೆ ಹಾಕ್ಸಿರೋ ಸೀಟ್ ಕವರ್ ನೋಡಿ ಮತ್ತೆ ಟ್ಯಾಂಕ್ ಕವರ್ ನೋಡಿ, ಕ್ರೇಜಿ ಗುರು, ಪ್ಯಾಷನ್ ಪ್ರೋದು.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ. ಛೀ!
ತೆಗೋಣ ಇದು. ಸರಿ, ಓನರ್ ನೋಡಿ ಬಿಚ್ತಾ ಇದ್ದಾರೆ. ಈ ಸೀಟ್ನು ಬಿಚ್ಚಬೇಕನ್ಸುತ್ತೆ. ಇಲ್ಲ ಇಲ್ಲ,
ಇಲ್ಲ, ಸೀಟನ್ನು ಬಿಚ್ಚಂಗಿಲ್ಲ. ಒಳಗೆ ನೋಡು, ಪೇಪರ್ಸ್ ಗೀಪರ್ಸ್ ಏನಾರು ಆಯ್ತಾ?
ಪೇಪರ್ಸು ಏನೋ ಐತೆ, ಆರ್ಸಿದೆ
RC ಇರಬೇಕು ತಾವು. ಬ್ಯಾಗಿಗೆ ತಂದಿದ್ಯಾ?
ಏನೋ ಇಲ್ಲ, ಬ್ಯಾಗ್ ಏನಿಲ್ಲ. ಇದೇನು ಬೇಕಾಗಿಲ್ಲ ಅನ್ಕೋತೀನಿ. ಇಲ್ಲಿ ಅಲ್ಲಿ ಯಾರು ಏನು ಕೇಳಲ್ಲ ಗುರು, ತಗೊಂಡು ಹೋಗ್ಬೋದು. ಇಲ್ಲಿ ಇರೋ ಯಾರು ಇರಲ್ಲ, ಏನಿಲ್ಲ, ಯಾರು ತೆಗಿಯಲ್ಲ ಬಿಡು.
ಸೇಫ್ ತಾನೆ ಅದೇನು ಯಾರು ತಾನೆ?
ಇವಾಗ ಯಾರು ಕೇಳಲ್ಲ ಬಿಡು, ಅದನ್ನ ಅಲ್ಲೇ ಇಡು ಹೋಗ್ಬೇಕಾದ್ರೆ. ನೋಡಿ, ಈ ಗಾಡಿಗೆ ಮಾತ್ರ ಪಕ್ಕ ಸೂಟ್ ಆಗುತ್ತೆ ಈ ಕವರು.
ಈ ಗಾಡಿ.
ಈ ಕವರ್ ತಗೊಂಡು ಆ ಹಿಮಾಲಯನ್ಗೆ ಹಾಕೋರಲ್ಲ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಅಂದ ಏಯ್ ಜಾಸ್ಮಿ, ಬಾಯ್ಲಿ ಈ ಕಡೆ ಬಾಯ್ಲಿ. ಏಯ್, ಹಲೋ ಎವ್ರಿವನ್, ಎಲ್ಲರಿಗೂ ನಮಸ್ಕಾರ. Welcome back to my another video. So ನೀವು ಹೊಸದಾಗಿ ನೋಡ್ತಾ ಇದ್ದೀರಾ, ನಾನು ಮೋಟೋ ವ್ಲಾಗಿಂಗ್ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಇದು ಬಂದು Royal Enfield Himalayan 450. ಇದು ನಂದಲ್ಲ, ಸೊ ಇದು ನನ್ನ ಫ್ರೆಂಡ್ದು. ಬೇರೆ ಕಡೆ ಕೆಲಸ ಮಾಡ್ತಾ ಇದ್ದಾನೆ. ಲೈಕ್ ಇವಾಗ ವೆಕೇಶನಲ್ಲಿ ಅವನು ಊರಿಗೆ ಬಂದಿದ್ದ. ಅವನೇನ್ ಕೇಳ್ದ ಅಂತಂದ್ರೆ, ಬೈಕ್ ತಗೊಂಡು ಎಲ್ಲಾದ್ರೂ ಆಚೆ ಹೋಗ್ಬೇಕು, ನನ್ನ ಬೈಕು ತುಂಬಾ ದಿನದಿಂದ ಮನೇಲೇ ನಿಂತಿದೆ, ಲೈಕ್ ಎಲ್ಲಾದ್ರೂ ಹೋಗೋಣ ಅಂತ ಕೇಳಿದಾಗ ನನ್ಗೂ ಒಂದು ರಿವ್ಯೂ ವಿಡಿಯೋ ಆ ಥರ ಆದಂಗೆ ಆಗುತ್ತೆ ಅಂತ ನಾನು ಒಪ್ಕೊಂಡು ಬಾಗುರು ಎಲ್ಲಾದ್ರೂ ಹೋಗೋಣ ಆಯ್ತು ಅಂತ. ಆಕ್ಚುಲಿ ನಾವು ಪ್ಲಾನ್ ಮಾಡಿದ್ದು ಮಡಿಕೇರಿ ಸೈಡು ಅಥವಾ ಎಲ್ಲಾದ್ರೂ ಬೇರೆ ಕಡೆ. ಇನ್ನು MMLC ಇದೆ, MMLC ಅಲ್ಲಿ ಮತ್ತೆ ಒಡೆಯರ್ ಪಾಳ್ಯ ಅಂತ ಇದೆ, ಅಲ್ಲಿ ಟಿಬೆಟಿಯನ್ ಕ್ಯಾಂಪ್ ಇದೆ, ಅಲ್ಲಿಗೆ ಹೋಗೋಣ ಅಂತ ಅನ್ಕೊಂಡ್ವಿ. ಅದಾದ್ಮೇಲೆ ಇನ್ನು ಹೊಗೇನಕಲ್ ಫಾಲ್ಸ್ ಅಂತ ಇದೆ, ಅದನ್ನು ತುಂಬಾ ಚೆನ್ನಾಗಿದೆ, ಅಲ್ಲಿಗೆ ಹೋಗೋಣ ಅಂತ ಅನ್ಕೊಂಡ್ವಿ. ಬಟ್ ಅವನು ಆಕ್ಚುಲಿ ಒಂದು 6 ತಿಂಗಳಿಗೆ ಒಂದ್ಸಲನೋ 3 ತಿಂಗಳಿಗೆ ಒಂದ್ಸಲನೋ ಊರಿಗೆ ಬರ್ತಾನೆ. ಲೈಕ್ ಈಗ ಲೀವನ್ನು ಹಾಕ್ಬಿಟ್ಟು ಬಂದಿದ್ದಾನೆ. ಸೊ ಮನೇಲಿ ಇರ್ಬೇಕು ಬ್ರೋ, ಅಲ್ಲಿ ತನಕ ಹೋಗಿ ಮತ್ತೆ ವಾಪಸ್ ಬರೋಕ್ಕಾಗಲ್ಲ, ತುಂಬ ಲೇಟ್ ಆಗುತ್ತೆ, ಮನೇಲಿ ನಾನು ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಅವನು ಹೇಳಿದಾಗ ನಮಗೆ ಹತ್ರ ಇರುವಂಥ ಪ್ಲೇಸ್ ಬಂದು BR Hills. BR Hills ನೀವು ಮೇಲೆ ಏನು ನೋಡ್ತಿದ್ದೀರಾ, ಅಲ್ಲಿ ನಿಮಗೆ ಬೆಟ್ಟ ಏನು ಕಾಣ್ತಿದೆ ಅದು BR hills ಅಂತಲೇ ಹೇಳ್ಬೋದು. BR hills K ಗುಡಿ ಅಂತ ನಮ್ಮ ಚಾಮರಾಜನಗರ ಡಿಸ್ಟಿಕ್ ಅಲ್ಲಿ ಇದೆ, ಯಳಂದೂರು ತಾಲೂಕಿಗೆ ಇದು ಸೇರುತ್ತೆ. ಇಲ್ಲಿಗೆ ಹೋಗಿದ್ ಬರೋಣ ಅಂತ ಅನ್ಕೊಂಡ್ವಿ. ನಾನು ಅವನಿಗೆ ಹೇಳ್ದೆ, ಸೊ BR ಹಿಲ್ಸ್ಗೆ ಹೋಗಿದ್ ಬರೋಣ ಅಂತ. ಅವನು ಓಕೆ ಬ್ರೋ ಅಲ್ಲೇ ಹೋಗೋಣ, ಹೋಗಿದ್ ಬರೋಣ ಅಂತ ಹೇಳ್ದ. ಹಾಗಾಗಿ ನಾವು ಇಲ್ಲಿಗೇನೆ BR ಹಿಲ್ಸ್ಗೆ ಹೋಗಿ ಬರೋಣ ಅಂತ ಅಂದ್ಬಿಟ್ಟು ಅಲ್ಲೇನೆ ಕೆ ಗುಡಿಲಿ ಚೆನ್ನಾಗಿದೆ ಪ್ಲೇಸು, ಒಂದ್ ಕಡೆ ನಿಲ್ಲಿಸ್ಬಿಟ್ಟು ಗಾಡಿ ರಿವ್ಯೂ ಕೊಡೋಣ ಅಂತ ನಾನು ಅನ್ಕೊಂಡಿದ್ದೀನಿ. ನೋಡೋಣ ಎಷ್ಟು ಚೆನ್ನಾಗಿ ಬರುತ್ತೆ ವಿಡಿಯೋ ಅಂತ. ನನಗಂತೂ ಗೊತ್ತಿಲ್ಲ ಗುರು ಯಾವ ರೀತಿ ಮಾಡ್ತೀನಿ ಈ ಒಂದು ವಿಡಿಯೋನ ಅಂತ. ಲೈಕ್ ಫಸ್ಟ್ ಟೈಮ್ ಮಾಡ್ತಾ ಇರೋದು ನಾನು ಒಂದು ಗಾಡಿ ರಿವ್ಯೂ ಅಥವಾ ಯಾವ್ದಾದ್ರು ಒಂದು ಮೋಟಾರ್ ಸೈಕಲಲ್ಲಿ ನಾನು ಬೈಕ್ ಓಡಿಸ್ಕೊಂಡು ಒಂದು ವಿಡಿಯೋನ ಮಾಡ್ತೀನಿ ಅಂತ ಅನ್ಕೊಂಡಿದ್ರೆ ಇದೇ ಫಸ್ಟ್ ವಿಡಿಯೋ.
ನಾವಿವತ್ತು ರಿವ್ಯೂ ಮಾಡ್ತಾ ಇರೋದು the brand new Himalayan 450. So ಈ ಬೈಕನ್ನು ಬ್ಯಾಕ್ ಸೈಡಿಂದ ನೋಡಿದ್ರೆ ಈ ರೀತಿ ನೋಡ್ಲಿಕ್ಕೆ ಕಾಣುತ್ತೆ. ಅದೇನೇ ನೀವು ಸೈಡ್ ವೈಸ್ ನೀವು ಈ ಒಂದು ಬೈಕನ್ನು ನೋಡಿದ್ರೆ ಈ ರೀತಿ ಸಖತ್ತಾಗಿ ಕಾಣುತ್ತೆ. ಇನ್ನು ಫ್ರಂಟಲ್ಲಿ ಈ ಬೈಕ್ನ ನೋಡಿದ್ರೆ ಮಾತ್ರ ಕಳೆದೋಗ್ಬಿಡ್ತೀರಾ. ಸೊ ಈ ಒಂದು ಬೈಕ್ ಸೂಪರ್ಬಾಗಿ ನಿಮಗೆ ಲುಕ್ಕನ್ನು ಕೊಡುತ್ತೆ. ಹಾಗಾದರೆ ಹಳೆ ಗಾಡಿಗೂ ಈ ಗಾಡಿಗೂ ಏನು ಡಿಫ್ರೆನ್ಸ್ ಅಂತ ಕೇಳಿದ್ರೆ, ಕಂಪ್ಲೀಟ್ ಇಂಜಿನಿಯರಿಂಗ್ ಡಿಸೈನನ್ನೇ ಚೇಂಜ್ ಮಾಡಿರುವಂಥದ್ದು. ಹಳೆ ಗಾಡಿನ ಪಕ್ಕದಲ್ಲಿ ನಿಲ್ಸ್ಕೊಂಡು ನೋಡಿದ್ರೆ ನಿಮಗೆ ಡಿಫ್ರೆನ್ಸು ಖಂಡಿತವಾಗಿ ಗೊತ್ತಾಗುತ್ತೆ. ಸೊ ಈ ಗಾಡಿ ಡಿಸೈನೇ ಬೇರೆ ಇದೆ, ಆ ಗಾಡಿ ಡಿಸೈನೇ ಬೇರೆ ಇದೆ. ಬಟ್ ಎರಡು ಬೈಕು ನಿಮಗೆ ಅಡ್ವೆಂಚರ್ ಬೈಕೇನೆ. ಸೊ ಮೇಜರ್ ಡಿಫ್ರೆನ್ಸ್ ಏನಪ್ಪ ಅಂತಂದರೆ, ಅದರಲ್ಲಿ 411 cc ಇಂಜಿನ್ನ ಯೂಸ್ ಮಾಡಿದ್ದಾರೆ. ಆದರೆ ಇವಾಗ ಬರ್ತಾ ಇರುವಂಥ ಹಿಮಾಲಯನಲ್ಲಿ 450 cc ಇಂಜಿನ್ನ ಯೂಸ್ ಮಾಡಿದ್ದಾರೆ.
ಸೊ ತುಂಬಾ ಜನ ಹೋಗಿದ್ ಬರ್ತಾ ಇದ್ದಾರೆ ನಮ್ಮ ಕೆ ಗುಡಿ BR ಹಿಲ್ಸ್ಗೆ. ಆಕ್ಚುಲಿ ಏನ್ ಗೊತ್ತಾ, ನಿನ್ನೆ ಹಬ್ಬ ಇತ್ತು, ಬಿಳಿಗಿರಿ ರಂಗನಾಥ ಸ್ವಾಮಿ ಬೆಟ್ಟದಲ್ಲಿ ಹಬ್ಬ ಇತ್ತು, ಜಾತ್ರೆ ಕೂಡ ಇತ್ತು. ಅಲ್ಲಿ ನಿನ್ನೆ ಹೋಗಿದ್ರೆ ತುಂಬಾ ಚೆನ್ನಾಗಿತ್ತು. ಬಟ್ ನಿನ್ನೆ ಅವರು ಗಾಡಿನ ಅಲೋ ಮಾಡ್ತಿರ್ಲಿಲ್ಲ, ಲೈಕ್ ಟೂ ವೀಲರ್ಗಳನ್ನ ಅಲೋ ಮಾಡ್ತಿರ್ಲಿಲ್ಲ ಮೇಲ್ಗಡೆ. ಸೊ ಹಾಗಾಗಿ ಹೋಗಕ್ ಆಗ್ಲಿಲ್ಲ. ಬರ್ತಾ ಇದೀವಿ ಕೆ ಗುಡಿ ಎಂಟ್ರೆನ್ಸ್, ನಾವು ಬೆಟ್ಟಕ್ಕೆ ಹೋಗುವಂತ ಜಾಗ ಇದು.
ಸೊ ಎಂಟ್ರೆನ್ಸ್ ಅಲ್ಲಿ ಇದೀವಿ ನಾವು ಇವಾಗ.
ಇಲ್ಲಿ ಟಿಕೆಟನ್ನು ತಗೋಬೇಕಾಗುತ್ತೆ. ಸೊ ಮೊದಲು ಏನು ಟಿಕೆಟ್ ತಗೊಳ್ಳೋವಂಥ ಅವಶ್ಯಕತೆ ಇರ್ತಿರ್ಲಿಲ್ಲ, ಈಗ ಟಿಕೆಟ್ ತಗೊಳ್ಳೋದಕ್ಕೆ ಮಾಡಿದ್ದಾರೆ. ಇಲ್ಲಿ ನಾವು ಟಿಕೆಟನ್ನು ಬೈ ಮಾಡಿ ಆಮೇಲೆ ಎಂಟ್ರಿ ಫೀಸನ್ನು ಕಟ್ಟಿ ಹೋಗ್ಬೇಕು. ನಮ್ಮದು ವೆಹಿಕಲ್ ನಂಬರನ್ನು ಹೇಳಿ ಅಲ್ಲಿ ರಿಜಿಸ್ಟರ್ ಮಾಡಿಸಿ ಒಂದು ಟಿಕೆಟ್ ಕೊಡ್ತಾರೆ. ಆ ಟಿಕೆಟ್ನ ಈಸ್ಕೊಂಡು 10 ರೂಪಾಯಿ ಚೇಂಜ್ ಇಲ್ಲ ಬ್ರೋ, ಆನ್ಲೈನ್ ಪೇಮೆಂಟ್ ಆಯ್ತಾ ಕೇಳು. ಸೊ ಚೇಂಜ್ ಇಲ್ಲ ಅಂತ ಕೇಳ್ತಾ ಇದ್ದಾರೆ ಅಲ್ಲಿ. ಕಾರಿಗಾದ್ರೆ 20 ರೂಪಾಯಿ ಇರಬೇಕು, ಬೈಕ್ ಆದರೆ 10 ರೂಪಾಯಿ ಇರಬೇಕು. ಗೊತ್ತಿಲ್ಲ ಎಷ್ಟಾಗುತ್ತೆ ಅಂತ. ಅರಣ್ಯ ತನಿಖಾ ಠಾಣೆ ಹೊಂಡ್ರಬಾಳು. ಸೊ ಕೆಗೋಡಿ ವನ್ಯಜೀವಿ ವಲಯ, BRT ಹುಲಿ ಸಂರಕ್ಷಿತ ಪ್ರದೇಶ, BR hills ಹೋಗೋ ದಾರಿ ಇದು. ಎಂಟ್ರೆನ್ಸ್ ಇರುತ್ತೆ ಇದು. ಸೊ ಎಂಟ್ರೆನ್ಸಲ್ಲಿ ನಾವು ಬಂದು ನಿಂತಿದ್ದೀವಿ ಈಗ. ಟಿಕೆಟನ್ನು ತಗೊಂಡಾಯಿತು. ಸೊ ಟಿಕೆಟ್ ಕೊಡು, ಟಿಕೆಟ್ ಕೊಡು ಬ್ರೋ. ಸೊ ಟಿಕೆಟ್ ನೀವು ನೋಡ್ಬೋದು. ಟಿಕೆಟ್ ಬೈ ಮಾಡಿ ನಾವು ಇವಾಗ ಮೇಲ್ಗಡೆ ಹೋಗ್ಬೇಕಾಗತ್ತೆ. ಸೊ ಫಾರೆಸ್ಟು ರೀಸನ್ ಇರೋದ್ರಿಂದ ಇಲ್ಲಿ ಟಿಕೆಟು ಇವಾಗ ತಗೋತಾ ಇದ್ದಾರೆ. 10 ರುಪೀಸ್ ಪೇ ಮಾಡ್ಬೇಕಷ್ಟೇ, ಮೊದಲೇನು ತಗೋತಿರ್ಲಿಲ್ಲ. ಹೋಗೋಣ ಬನ್ನಿ.
ಇನ್ನು ಈ ಬೈಕಲ್ಲಿ dual channel ABS braking ಸಿಸ್ಟಮನ್ನು ಕೊಟ್ಟಿದ್ದಾರೆ. ಫ್ರಂಟಲ್ಲಿ 21 ಇಂಚಸ್ನ ಸ್ಪೋಕ್ ವೀಲ್ ಜೊತೆಗೆ 320 mmನ ಡಿಸ್ಕ್ ಬ್ರೇಕ್ ಕೊಟ್ಟಿದ್ರೆ, ಬ್ಯಾಕಲ್ಲಿ 17 ಇಂಚಸ್ನ ಸ್ಪೋಕ್ ವೀಲ್ ಜೊತೆಗೆ 270 mm ಡಿಸ್ಕ್ ಬ್ರೇಕನ್ನು ಕೊಟ್ಟಿದ್ದಾರೆ. ಇನ್ನು ಇದರಲ್ಲಿ ಯೂಸ್ ಮಾಡಿರುವಂಥ ಸಸ್ಪೆನ್ಷನ್ ಬಗ್ಗೆ ತಿಳಿಸ್ಕೊಡೋದಾದರೆ, ಫ್ರಂಟಲ್ಲಿ ಅಪ್ಸೈಡ್ ಡೌನ್ ಫೋರ್ಕ್ 43 mm ಸಸ್ಪೆನ್ಷನ್ನ ಯೂಸ್ ಮಾಡಿದರೆ, ರೇರಲ್ಲಿ ಲಿಂಕೇಜ್ ಟೈಪ್ ಮೋನೋಶಾಕ್ ಸಸ್ಪೆನ್ಷನ್ನ ಕೊಟ್ಟಿದ್ದಾರೆ.
ಸೊ ಟಿಕೆಟ್ ತಗೊಂಡಾಯ್ತು, ಹೋಗ್ತಾ ಇದೀವಿ. ಇವಾಗ ಎಂಟ್ರೆನ್ಸಿಗೆ ಬಂದಿದ್ದೀವಿ. ಇಲ್ಲಿಗಂತೂ ತುಂಬ ಸಲ ಬಂದಿದ್ದೀನಿ ಗುರು ನಾನಂತೂ. ಕೆಗುಡಿ ಮತ್ತು BR ಹಿಲ್ಸ್ಗಂತೂ ತುಂಬ ಸಲ ಬಂದಿದ್ದೀನಿ. ಲೈಕ್ ನಮಗೆ ಬರಬೇಕು ಅಂತ ಅನಿಸ್ದಾಗೆಲ್ಲ ಬಂದಿದ್ದೀವಿ. ನನಗಂತೂ ಹೆವಿ ಖುಷಿ ಕೊಡುವಂಥ ಪ್ಲೇಸ್ ಯಾವುದು ಅಂತಂದರೆ ಈ ರೀತಿ ಕಾಡುಗಳ ಮಧ್ಯೆ ಟ್ರಾವೆಲ್ ಮಾಡುವಂಥದ್ದು. ಇಲ್ಲಿ ವೈಲ್ಡ್ ಅನಿಮಲ್ಸ್ ಎಲ್ಲ ನೋಡ್ಬೋದು. ನಮ್ಮ ಅದೃಷ್ಟ ಇದ್ದರೆ ಆನೆಗಳು ಸಿಗುತ್ತೆ, ಇಲ್ಲ ಹಂದಿಗಳು ಸಿಗುತ್ತೆ, ಇಲ್ಲ ಕಾಡೆಮ್ಮೆಗಳು ಸಿಗುತ್ತೆ. ಕಾಟಿ ಅಂತಾರೆ ನಮ್ಮ ಸೈಡು. ಸೊ ಕಾಡೆಮ್ಮೆಗಳು ಸಿಗುತ್ತೆ. ಅದ್ರ ಜೊತೆಗೆ ಇನ್ನು ಜಿಂಕೆಗಳಂತೂ ಕೇಳೋದೇ ಬೇಡ. ಜಿಂಕೆಗಳು ಒಂಥರ ಮೇಕೆಗಳನ್ನಂಗೆ ಸಿಗ್ತಾ ಇರುತ್ತೆ ಇಲ್ಲಿ. ನಮ್ಮ ಅದೃಷ್ಟ ಇರಬೇಕಷ್ಟೆ. ಸೊ ಈ ಅದೃಷ್ಟ ಇದ್ದರೆ ಮಾತ್ರ ನಮ್ಗೆ ಸಿಗೋದು, ಇಲ್ಲ ಅಂತಂದರೆ ಸಿಗೋಲ್ಲ. ಸೊ ಇದು ಫಸ್ಟ್ ವಿಡಿಯೋ ಆಗಿರೋದ್ರಿಂದ ನನಗೆ ಎಕ್ಸ್ಪೀರಿಯನ್ಸೇ ಇಲ್ಲ, ಫ್ರೆಷರ್ ನಾನು ಈ ಒಂದು ಫೀಲ್ಡ್ಗೆ. ಸೊ ಏನು ಅನ್ಕೋಬೇಡಿ, ನಾನೇನಾದರೂ ತಪ್ಪು ಮಾತಾಡಿದ್ರೆ ಅಥವಾ ಎಕ್ಸ್ಪ್ಲನೇಷನ್ ಕೊಡೋದು ಏನಾದರೂ ಸರಿ ಇಲ್ಲ ಅಂತಂದರೆ ಏನು ಅನ್ಕೊಳ್ಳೋದಕ್ಕೆ ಹೋಗಬೇಡಿ, ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಹೊಸ ಹುಡುಗ. ಸೊ ಈ ರೀತಿ ಹೋಗೋದಕ್ಕೆ ಹೆವಿ ಸಖತ್ ಖುಷಿ ಆಗ್ತಿದೆ ಗುರು. ಈಗಂತೂ ಮಳೆ ಬಿದ್ದು ಬಿದ್ದು I think road ಸರಿ ಇಲ್ಲ ಅನ್ಕೋತೀನಿ, ಯಾರೂ ರೆಡಿ ಮಾಡಿಸಿಲ್ಲ ನೋಡಿದ ಮಟ್ಟಿಗೆ. ನಾನು ಬಂದು ತುಂಬ ದಿನ ಆಯಿತು, ಯಾವಾಗಲೂ ಒಂದ್ಸಲ ಬಂದಿದ್ದಷ್ಟೇ. ಲೈಕ್ ಒಂದು 4-5 ತಿಂಗಳ ಮೇಲೇ ಆಗಿದೆ ಇಲ್ಲಿ ಬಂದು ನಾನು.
ಫ್ರೀ ಟೈಮಲ್ಲಿದ್ದಾಗ, ಎಲ್ಲಾದರೂ ಹೋಗ್ಬೇಕು ಅಂತ ಅನ್ನಿಸ್ದಾಗ, ಅಥವಾ ನನಗೆ ಖುಷಿ ಆದಾಗ, ಬೇಜಾರಾದಾಗ, ಎಲ್ಲಾದರೂ ಹೋಗ್ಬೇಕು ಅಂತ ಅನ್ಕೋತಿರ್ಬೇಕಾದ್ರೆ ನೆನಪಾಗುವಂಥ ಪ್ಲೇಸ್ ಇದು, ಜಾಗ ಇದು. ನನಗೆ ತುಂಬ ಖುಷಿ ಕೊಡುವಂಥ ಜಾಗ ಇದು. ಬಂದ್ವಿ ಇವಾಗ ಕೆಗುಡಿ ಹತ್ರ. ಇಲ್ಲಿ ಬಂದು ನಿಂತಿದ್ದೀವಿ. ನೀವೇನು ಮುಂದ್ಗಡೆ ನೋಡ್ತಾ ಇದ್ದೀರಾ, ಇಲ್ಲಿ ಸಫಾರಿಗೆ ಹೋಗೋರು ಟಿಕೆಟ್ಸ್ ತಗೋತಾರೆ. ಅಲ್ಲಿ ಒಂದು ಆಫೀಸ್ ಇದೆ, ಆಫೀಸಲ್ಲಿ ನೀವು ಟಿಕೆಟನ್ನು ಬೈ ಮಾಡಿ ನೀವು ಸಫಾರಿಗೆ ಹೋಗ್ಬೋದು. ಬನ್ನಿ ಇವಾಗ ಸದ್ಯಕ್ಕೆ ಅಲ್ಲಿ ಈ ಕಡೆ ಒಂದು ರೌಂಡ್ ಹೋಗಿದ್ದು ಬರೋಣ. ಸೊ ನೋಡಿ, ಈ ರೀತಿ ಕಾಣುತ್ತೆ ನಮ್ಮ ಕೆಗುಡಿ ವೈಲ್ಡರ್ನೆಸ್ ಕ್ಯಾಂಪು.
ನಡಿ ಹೋಗೋದ.
ಗೈಸ್, ರವಿಕುಮಾರ್ ಅಂತ ನನ್ನ ಫ್ರೆಂಡು.
ನಡಿ ಹೋಗೋದಾಯ್ತು.
ಗೈಸ್, ಇವ್ರದೊಂದು ಕತೆ ಹೇಳ್ತೀನಿ ಕೇಳಿ. ಸ್ವಿಫ್ಟ್ ಡಿಸೈರ್ ಆಗೋರು ತಗೊಂಡಿರೋದು, ಸ್ವಿಫ್ಟ್ ಡಿಸೈರ್ ತಗೊಂಡವ್ರೆ. ಎಷ್ಟು, ಯಾವ ಮಾಡಲು? 22 ಮಾಡಲು,
2019.
2019 ಮಾಡಲು, 2020ರಲ್ಲಿ ತಗೊಂಡು, 2020ರಲ್ಲಿ ತಗೊಂಡವ್ರೆ.
20ಕ್ಕೆ ತಗೊಂಡಿದ್ದು ರಿಜಿಸ್ಟ್ರೇಷನ್.
ಯಾವ ರಿಜಿಸ್ಟ್ರೇಷನು?
ಬಾಲ್ಕಿ.
ಬಾಲ್ಕಿ ರಿಜಿಸ್ಟ್ರೇಷನ್.
ತಂದೆ ಅಲ್ಲಿ ತಾನೇ ಇದ್ದಿದ್ದು.
ಸೆಕೆಂಡ್ಸಿಗೆ ತಗೊಂಡಿದ್ದ, ಫಸ್ಟ್ ತಗೊಂಡವ್ರೆ.
ಫಸ್ಟ್
ಏನು ಮಾಡವ್ರೆ ಅಂದರೆ ನಿಲ್ಸವ್ರೆ, ಓಡಿಸ್ತಾನೂ ಇಲ್ಲ ಯಾರೂನು. ಲೈಕ್ ಇವನು ಒಡಿಶಾ ಅಲ್ವಾ, ಒಡಿಶಾಗೆ ಹೋಗ್ಬಿಟ್ಟವ್ರೆ.
ಒಡಿಶಾ.
ಅವ್ರ ಮನೇಲಿ ಅವರ ಅಪ್ಪನೂ ಕೂಡ ಓಡಿಸಲ್ಲ, ತಂದೆಗೂ ಓಡ್ಸಕ್ ಬರಲ್ಲ.
ತಂದೆಗೂ ಓಡ್ಸಕ್ ಬರಲ್ಲ,
ಮತ್ತೆ ಅಣ್ಣ ತಮ್ಮ ಯಾರು ಇದಾರ?
ಯಾರು ಇಲ್ಲ.
ಯಾರು ಇಲ್ಲ ಗುರು. ಸೊ ಕಾರ್ ತಗೊಂಡವ್ರೆ, ಮನೇಲಿ ನಿಲ್ಸಿದ್ದಾರೆ, ಇಲ್ಲಿ ತನಕ ಎತ್ತಿಲ್ಲ, ಯಾವಾಗ ಎತ್ತಾರೋ ಅಂತ ಗೊತ್ತಿಲ್ಲ.
ಇವನು ಹಂಗೆ, ಇವನು ನಿಲ್ಸಿದ್ನು.
ನನಗಂತೂ ಹೆವಿ ಸಖತ್ ಖುಷಿ ಆಗ್ತಿದೆ ಗುರು. ಲೈಕ್ ಫಸ್ಟ್ ಟೈಮು ಲಾಗಿಂಗ್ ವಿಡಿಯೋನ ಮಾಡ್ತಾ ಇರೋದು, ಹೆವಿ ಎಕ್ಸೈಟಿಂಗಲ್ಲಿದ್ದೀನಿ. ಹೆಂಗೆ ಬರುತ್ತೆ ಅಂತ ಗೊತ್ತಿಲ್ಲ, ಸೊ ನೋಡೋಣ. ಎಷ್ಟು ಗುರು ಡೇಟು?
ಇವತ್ತು 11.
11th? ಹಾಂ, 11th, May 11th. So ಈ ವಿಡಿಯೋ ರೆಕಾರ್ಡ್ ಮಾಡ್ತಾ ಇರೋದು. ಇನ್ನೊಂದು 4-5 ದಿನ ಆಗುತ್ತೆ ವಿಡಿಯೋ ಎಡಿಟ್ ಮಾಡಿ ಹಾಕೋದೆಲ್ಲ. ನೋಡೋಣ ಎಷ್ಟೊತ್ತಾಗುತ್ತೆ ಅಂತ. ಲೈಕ್ ತುಂಬ ಎಡಿಟಿಂಗ್, ಈ ವಿಡಿಯೋನ ಮಾಡಿಬಿಡ್ತೀವಿ, ಎಡಿಟಿಂಗ್ ಮಾಡೋದೇ ತುಂಬ ಕಷ್ಟ ಆಗೋದು. ಲೈಕ್ ತುಂಬ ಜಾಸ್ತಿ ಟೈಮ್ ತೊಗೊಳುತ್ತೆ. ಹಾಗಾಗಿ ವೆಯ್ಟ್ ಮಾಡ್ತಾಯಿರಿ. ನೋಡೋದಕ್ಕೆ ಖುಷಿ ಆಗ್ತಿದೆ. ಇಲ್ಲಿ ಒಂದು ಆನೆ ಇತ್ತು ಗುರು, ಸಾಕಿರೋ ಆನೆ, ಗಜೇಂದ್ರ ಅಂತ. ಏಜ್ ಆಗಿದೆ ಅದು, ತುಂಬ ಏಜ್ ಆಗಿದೆ ಅದಕ್ಕೆ.
ಎಲ್ಲ ಒಳಗೆ ಕರ್ಕೊಂಡು ಹೋಗಿರ್ತಾರೆ.
ಎಲ್ಲೋ ಒಳಗಡೆ ಬಿಟ್ಟಿರ್ತಾರೆ ಇವಾಗ. ಲೈಕ್ ನೈಟ್ ಸಂಜೆ ಟೈಮ್ ಬಂದರೆ ಸಿಗುತ್ತೆ, ಅಥವಾ morning time, early morning time ಬಂದರೆ ನಿಮಗೆ ಆ ಒಂದು ಆನೆನ ನೋಡ್ಬೋದು. ಸೊ ಇವಾಗ ನೋಡೋಕ್ಕಾಗಲ್ಲ, ಎಲ್ಲೋ ಒಳಗಡೆ ಕಾಡು ಒಳಗಡೆ ಬಿಟ್ಬಿಟ್ಟಿರ್ತಾರೆ. ಸಂಜೆ ಇದ್ದರೆ ಕರ್ಕೊಂಡು ಬರ್ತಾರೆ, ಅದನ್ನು ಆರಾಮಾಗಿ ನೋಡ್ಬೋದು. ಒಂದ್ಸಲ ನೋಡಿದ್ವಿ, ಒಂದ್ಸಲ ಲೈಕ್ ಮದ ಬಂದ್ಬಿಟ್ಟಿತ್ತು ಆ ಆನೆಗೆ. ಅಲ್ಲಿ ಏನೋ ಮರಕ್ಕೋಗಿ ಏನೋ ತಿಂದು ಕಿತ್ತಾಕ್ತಾ ಇತ್ತು. ಆವಾಗ ಮಾವುತರು ಮತ್ತು ಅದನ್ನು ಮೇಂಟೈನ್ ಮಾಡೋರು ಕಾಮ್ ಡೌನ್ ಮಾಡಿ ಮತ್ತೆ ಕರ್ಕೊಂಡು ಹೋದ್ರು. ಏನಾದ್ರು ಹೇಳ್ತೀಯಾ?
ಏನು ಹೇಳೋದು ನೋಡಿ ಗೈಸ್, ಎಲ್ಲ ಚೆನ್ನಾಗಿದೆ. ಅಲ್ಲಿ ನೋಡಿ ಜಿಂಕೆ
ಎಲ್ಲೈತೆ?
ಅಲ್ಲಿ.
ಓ, ಆ ಕಡೆ ಐತೆ.
ಬಂದು ನೋಡ್ರಿ ಹಂದಿ.
ನೋಡಿಲ್ಲಿ ಈ ಕಡೆನೇ ಬರ್ತೈತೆ. ಓ, ಅಲ್ಲಿ ಬೇರೆ ಇದೆ ಗುರು, ಇದಕ್ಕೆ ಮುಂದೆ ಭಯ ಆಗುತ್ತೆ ನೋಡೋದಕ್ಕೆ.
ಯಾಕಪ್ಪ ಬಂದು ಬಂದು ನಮ್ ಕೈಲೇ ಯಾಕೆ ಉಮ್ಮಿಸ್ಕೋತೀಯ?
ಸೊ ಈ ರೀತಿ ಇದೆ ನಮ್ಮ ಕೆಗುಡಿ ವೈಲ್ಡರ್ನೆಸ್ ಕ್ಯಾಂಪು.
ಆಯ್ತು, 10 ಡೇಸ್ ಇನ್ನು ಅಷ್ಟೇ.
ಇವತ್ತೊಂದಿನ ಮೈನಸ್ ಮಾಡ್ಬಿಟ್ಟು ನೀವೇನ್ ಮಾಡ್ತೀರಾ ಅಂದ್ರೆ ಎಂಜಾಯ್ ಮಾಡಿ ಬಂದಿದ್ದೀರಾ, ಲೊಕೇಶನ್ ಎಂಜಾಯ್ ಮಾಡಿ, ವ್ಯೂಸ್ ತಗೊಳ್ಳಿ.
ಇವತ್ತೊಂದಿನ ಮೈನಸ್ ಮಾಡಿ, ಇವತ್ತೊಂದಿನ ಮೈನಸ್, ನೆಕ್ಸ್ಟ್ ಹೋಗೋ ದಿನ ಒಂದು ಮೈನಸ್ ಮಾಡಬೇಕು.
ಹೋಗೋ ದಿನ ಒಂದು ಆಯ್ತು. ಇನ್ 10 ಡೇಸ್ ಮನೇಲಿ ಆರಾಮಾಗಿರ್ತೀರಲ್ಲ ಮನೇಲಿ.
ಫಾರ್ಚುನರ್ ನೋಡಿ ಹೆಂಗೆ ಮಾಡಿಫೈ ಮಾಡೋದು.
ಸಖತ್ತಾಗೈತೆ ಗುರು, ಬ್ಲ್ಯಾಕ್ ಕಲರ್ ಫಾರ್ಚುನರು ಕ್ರೇಜಿ ಆಗೈತೆ. ಯಾರೋ ಕಪಲ್ಸ್ ಬಂದಿದ್ದಾರೆ ಅದರಲ್ಲಿ. ನಿಮ್ದು ಕತೆ ಹೇಳಪ್ಪ, ಏನು ಹಿಮಾಲಯನ್ ಕತೆ ಹೇಳು.
ನಮ್ಮ ಕತೆ ಅದು ಹಿಮಾಲಯನ್ ಕತೆ.
ಗೈಸ್, Himalayan 450 ಹೊಸ ಗಾಡಿ ಅವಾಗ ಬಂದಿತ್ತು, ಅವಾಗಲೇ ತಗೊಂಡವನೆ.
ಹಿಮಾಲಯನ್ ವರ್ಷದ ಮೇಲೆ 3 ತಿಂಗಳಾಗ್ತಾ ಇದೆ.
ಗೆಸ್ ಮಾಡಿ ಎಷ್ಟು ಕಿಲೋಮೀಟರ್ ಓಡಿದೆ ಅಂತ.
1500.
1500. 1500 ಅಲ್ಲ, ನಾನು ತಗೊಂಡ್ ಬರ್ಬೇಕಾದ್ರೆ
ಇಲ್ಲ, 1200 ಚಿಲ್ಲರೆ, 1200 ಚಿಲ್ಲರೆ.
1200 ಚಿಲ್ಲರೆ. ನಾನು ತಗೊಂಡ್ ಬರ್ಬೇಕಾದ್ರೆ 1180 ಇತ್ತು.
ಹಾಂ,
ಸೊ ನೋಡಿ, ಇದೆ ಅವರ Himalayan 450.
ಇನ್ನು ಇದರಲ್ಲಿ 452cc ಇಂಜಿನ್ನ ಯೂಸ್ ಮಾಡಿದರೆ ಈ ಇಂಜಿನ್ನು 39.47 BHP ಪವರನ್ನು 8000 RPM ಅಲ್ಲಿ ಪ್ರೊಡ್ಯೂಸ್ ಮಾಡುತ್ತೆ. ಹಾಗೆ 40 ನ್ಯೂಟನ್ ಮೀಟರ್ ಟಾರ್ಕನ್ನು 5500 RPM ಅಲ್ಲಿ ಪ್ರೊಡ್ಯೂಸ್ ಮಾಡುತ್ತೆ. ಹಾಗೆ ಇದು single cylinder liquid cooled engine ಆಗಿರುತ್ತೆ. ಇದಕ್ಕೆ ಇಂಜಿನ್ ಗಾರ್ಡನ್ನು ಕೂಡ ಹಾಕ್ಸ್ಕೊಂಡಿದ್ದಾರೆ. ಹಳೆ ಹಿಮಾಲಯನಲ್ಲಿ 5 ಗೇರ್ ಕೊಟ್ಟಿದ್ರೆ ಹೊಸ ಹಿಮಾಲಯನಲ್ಲಿ 6 ಗೇರನ್ನು ಕೊಟ್ಟಿದ್ದಾರೆ. ಇನ್ನು ಲೆಫ್ಟ್ ಸೈಡ್ ಹ್ಯಾಂಡಲ್ ಬಾರಲ್ಲಿ ಹೆಡ್ಲೈಟ್ ಡಿಮ್ ಅಂಡ್ ಡಿಪ್ ಮಾಡೋದಕ್ಕೆ ಒಂದು ಸ್ವಿಚ್ ಅನ್ನು ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಇಂಡಿಕೇಟರ್ನ ಆನ್ ಅಂಡ್ ಆಫ್ ಮಾಡೋದಕ್ಕೆ ಇನ್ನೊಂದು ಸ್ವಿಚ್ ಅನ್ನು ಕೊಟ್ಟಿದ್ದಾರೆ. ಮತ್ತೆ ಒಂದು ಹಾರ್ನ್ ಅನ್ನ ಕೂಡ ಕೊಟ್ಟಿದ್ದಾರೆ. ಇನ್ನು ಕೀ ಆನ್ ಮಾಡಿ ನೋಡಿದ್ರೆ ನಿಮಗೆ ಡಿಜಿಟಲ್ ಸ್ಪೀಡೋಮೀಟರ್ ಅಲ್ಲಿ ಈ ರೀತಿ ನೋಡಲಿಕ್ಕೆ ಕಾಣುತ್ತೆ. ಇನ್ನು ಲೆಫ್ಟ್ ಸೈಡ್ ಹ್ಯಾಂಡಲ್ ಬಾರಲ್ಲಿ ಇಂಜಿನ್ ಆನ್ ಅಂಡ್ ಆಫ್ ಮಾಡೋದಕ್ಕೆ ಒಂದು ಸ್ವಿಚ್ ಅನ್ನು ಕೊಟ್ಟಿದ್ದಾರೆ. ಮತ್ತೆ ಮೋಡ್ಗಳನ್ನು ಚೇಂಜ್ ಮಾಡೋದಕ್ಕೆ ಮತ್ತೊಂದು ಸ್ವಿಚ್ ಅನ್ನ ಕೊಟ್ಟಿದ್ದಾರೆ. ಹಾಗೆ ಇದರಲ್ಲಿ 17 ಲೀಟರ್ಸ್ ಕೆಪಾಸಿಟಿ ಇರುವಂತ ಫ್ಯೂಯಲ್ ಟ್ಯಾಂಕ್ ಅನ್ನು ಕೂಡ ಕೊಟ್ಟಿದ್ದಾರೆ. ಹಾಗೆ ಮುಂದೆ LED head lamp ಜೊತೆಗೆ ಎರಡು LED ಇಂಡಿಕೇಟರ್ಸ್ನು ಕೂಡ ಕೊಟ್ಟಿದ್ದಾರೆ. ಹಾಗೆ ವಿಂಡ್ ಶೀಲ್ಡ್ ಅನ್ನು ಕೂಡ ಕೊಟ್ಟಿದ್ದಾರೆ. ಆದ್ರೆ ನನ್ನ ಹೈಟಿಗಂತೂ ಇದು ಯೂಸ್ ಕೂಡ ಆಗ್ತಾ ಇಲ್ಲ. ಇನ್ನು ಬ್ಯಾಕ್ ಅಲ್ಲೂ LED ಇಂಡಿಕೇಟರ್ಸ್ ನ ಪ್ಲೇಸ್ ಮಾಡಿದ್ದಾರೆ. ಇನ್ನು ಇದರಲ್ಲಿ ಯೂಸ್ ಮಾಡಿರುವಂತ ಸೀಟ್ಸ್ ಗಳಂತೂ ಹೆವಿ ಕಂಫರ್ಟಬಲ್ ಆಗಿದೆ. ಹಿಂದ್ಗಡೆಯಿಂದ ಈ ಬೈಕ್ ಸ್ಟ್ರಕ್ಚರ್ ನೋಡಿದ್ರೆ
ನಮಗೆಲ್ಲ ಗೊತ್ತಾಗೋಯ್ತು.
ಸೊ ಇದು ಸಫಾರಿ ಕಾರು. ಇವಾಗ ಹೋಗ್ತಾ ಇದ್ದಾರೆ, ಇವಾಗ ಕರ್ಕೊಂಡು ಹೋಗ್ತಾರೆ ಅವ್ರು. ಸೊ ಇಲ್ಲೊಂದು ರೋಡ್ ಇದೆ, ಇಲ್ಲಿ ಬಂದು ಹಿಂಗೆ ಕರ್ಕೊಂಡು ಹೋಗ್ತಾರೆ ಒಳಗಡೆ. ಸೊ ಇಲ್ಲಿ ಕಾರ್ ಹೋಗುತ್ತೆ ನೋಡ್ಕೊಳ್ಳಿ. ಸೊ ಈ ರೀತಿ ಬಂದು ಕರ್ಕೊಂಡು ಹೋಗ್ತಾರೆ ಒಳಗಡೆ. ಹೋಗಿದ್ದು 1 ಅವರ್ ಸುತ್ತಿಸ್ಕೊಂಡು ಬರ್ತಾರೆ ವಾಪಸ್ಸು. ಇಂಜಿನ್ ಟೆಂಪ್ರೇಚರು
ಇಂಜಿನ್ ಟೆಂಪರೇಚರ್ ಏನು ಪ್ರಾಬ್ಲಮ್ ಇಲ್ಲ, ಹೋಗೋದು.
ಏನು ರೆಡ್ ರೆಡ್ ತೋರಿಸ್ತೈತೆ.
ಏ, ಅದು ಸೈಡ್ ಸ್ಟ್ಯಾಂಡ್.
ಓ, ಎತ್ತಿದ್ದೀನಲ್ಲ.
ಹಾಂ, ಓಕೆ, ಹೋಯ್ತು.
ಓಕೆ, ಒಂದಿನ ಈ ಕೊಳದಲ್ಲಿ ಒಂದಷ್ಟು ಆನೆಗಳು ನೋಡಿದ್ವಿ, ಫೋಟೋಗ್ರಫಿ ಕೂಡ ಮಾಡಿದ್ದೆ ಅದರಲ್ಲಿ. ಆ ಕಡೆ ಬಂದು ನೀರು ಗೀರು ಕುಡ್ಕೊಂಡು ಸ್ನಾನ ಮಾಡ್ಕೊಂಡು ಹೋಗ್ತಾ ಇದ್ವು. ಅದನ್ನು ಕೂಡ ಹಾಕ್ತೀನಿ ನೋಡಿ. ಕ್ರೇಜಿ ಗುರು, ಬೈಕ್ ಮಾತ್ರ ಕ್ರೇಜಿ ಆಗಿದೆ. ಎಷ್ಟು ಸ್ಮೂತಾಗಿ ಹತ್ತುತ್ತೆ ಅಂದರೆ ಬೆಟ್ಟನ. ಈಗಲೇ ಕಳೆದೋಗ್ಬಿಟ್ಟಿದ್ದೀನಿ. ಆ್ಯಕ್ಚುಲಿ ನಾನು Royal Enfield ಶೋರೂಮ್ಗೆ ಹೋಗಿದ್ದೆ ಬೈಕ್ ನೋಡೋಣ ಅಂತ. ಬೈಕ್ ನೋಡ್ತಿರ್ಬೇಕಾದ್ರೆ ಅಣ್ಣ ಹೇಳ್ದ, ಲೈಕ್ ನೀವೇನಾದರೂ ಹಿಮಾಲಯನ್ಗೆ ಹೋಗ್ಬಿಟ್ರೆ ಒಂದು ವಾರ ಓಡಿಸ್ಬಿಡಿ ಬೈಕ್ನ, ಅದನ್ನು ಒಂದು long ride ಹೋಗಿ ಬಂದ್ಬಿಡಿ, ಪಕ್ಕ ನಿಮಗೆ ಹಿಮಾಲಯನ್ದು ಹುಚ್ಚಿಡ್ಕೋಗ್ಬಿಡುತ್ತೆ, ಅದನ್ನ ಬಿಟ್ಟು ಬರೋದಕ್ಕೆ ಮನಸ್ಸೇ ಆಗಲ್ಲ ಗುರು. ಮತ್ತು ನೀವು ಹಿಮಾಲಯನ್ಗೆ ಶಿಫ್ಟ್ ಆದರೆ ಒಂದ್ಸಲ ಮತ್ತೆ ಬೇರೆ ಗಾಡಿಗೆ ಶಿಫ್ಟ್ ಆಗೋದಕ್ಕೆ ಚಾನ್ಸೇ ಕೊಡಲ್ವಂತೆ, ಆ ರೇಂಜ್ಗೆ ಹುಚ್ಚಿಡ್ಸುತ್ತೆ ಅಂತ ಹೇಳಿದ್ದ. ಈ ಬೈಕ್ ಓಡಿಸಿದ್ಮೇಲೆ ನನಗೆ ಎಲ್ಲೋ ಒಂದು ಕಡೆ ನಿಜ ಅನ್ನಿಸ್ತದೆ, ನನಗೇನೋ ಒಂಥರ ಕ್ರೇಜಿ ಅನ್ನಿಸ್ತದೆ ಈ ಬೈಕು, ಸಖತ್ ಫೀಲ್ ಕೊಡ್ತಿದೆ ಓಡಿಸೋದಕ್ಕೆ.